ನೋಡಿ, ಬಸ್ ಅಪಘಾತ ಆಗಿದೆ, ಹೋಗ್ತಾ ಇದ್ದೀನಿ, ದಯವಿಟ್ಟು ನಿರೀಕ್ಷಿಸಿ. ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ ಏನು ತಾಳಬೆಟ್ಟದ ಮೊದಲನೇ ತಿರುವಿನಲ್ಲಿ ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ನೋಡಿ ಈ ರೀತಿ ಸ್ಟ್ರೈಟ್ ಹೊರ್ಟೋಗಿದೆ. ಸೊ ಬಹುಶಃ ಯಾರಿಗೇನು ಸಮಸ್ಯೆ ಆಗಿಲ್ಲ ಅನ್ಕೋತೀನಿ, ಯಾಕೆಂದ್ರೆ ಸ್ಟ್ರೈಟ್ ಹೋಗಿ ನೋಡಿ ಈ ರೀತಿ ಒಳಗಡೆ ನುಗ್ಗಿದೆ. ಈ ತಿರುವಿನಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ, ಬಸ್ನ ಒಂದು ಈ ಒಂದು ಪರಿಸ್ಥಿತಿಯನ್ನ ಕುರಿತು ದಯವಿಟ್ಟು ವಾಹನ ಸವಾರರಿಗೆ ಒಂದು ಸಂದೇಶ ನೀಡಬಹುದು. ಏನಪ್ಪಾ ಅಂದ್ರೆ ಚಾಲಕರು ವಿಶೇಷವಾಗಿ ನೋಡ್ಕೊ ಬನ್ನಿ, ಹುಷಾರ ಬನ್ನಿ. ನೋಡಿ ಈ ರೀತಿ ಆಗಿದೆ. ಈ ಅತಿಯಾದ ವೇಗ ಮಿತಿ ಮೀರಿದರೆ ಹೀಗೆ ಆಗೋದು. ಸೊ ದಯವಿಟ್ಟು ಪ್ರತಿಯೊಬ್ಬರು ವಾಹನ ಸವಾರರು, ಚಾಲಕರು ಹುಷಾರಾಗಿ ನೋಡ್ಕೊಂಡು ಜೋಪಾನ ಬರ್ರಪ್ಪ. ನೋಡಿ ಈ ರೀತಿ ಘಟನೆ ಆಗಿದೆ.
ಎಲ್ಲರಣ್ಣ ಬ್ರೇಕು ನಿಲ್ಲಿಲ್ಲ. ಇನ್ ಟರ್ನಿಂಗ್ ಆದ್ರೆ ಇನ್ನು ಕೆಳಕ್ ಬಿದ್ದಿ ಪ್ಯಾಸೆಂಜರ್ ಒಂದ್ 60 ಜನ ಇದ್ರು, ಅವರೆಲ್ಲ ಸ್ಪಾಟ್ ಆಗ್ಬಿಡೋರು. ಅದಕ್ಕೆ ಇಲ್ಲಿ ಕಲ್ ಕಟ್ಟಡ ಇತ್ತಲ್ಲ ಅನ್ಬಿಟ್ಟು ನಾನು ಡೈರೆಕ್ಟ್ ಅಲ್ಲಿ ಬಂದು ನಿಲ್ಲಿಸಿದ್ದು.
ಈಗ ಪ್ರತಿದಿನ ಒಂದೊಂದು ಗಾಡಿಗಳು ಆಕ್ಸಿಡೆಂಟ್ ಆಗ್ತಾ ಇದ್ದಾವಲ್ಲ ನಿಮ್ KSRTC ಇಂದ.
ಹಾ
ಏನು KSRTC ನಿಮ್ಮ ಡಿಪಾರ್ಟ್ಮೆಂಟ್ ಅವ್ರು ಕೊಡ್ತಾರೆ ಗಾಡಿಗಳು ಈ ತರನಾ, ಇಲ್ಲ ಏನ್ ಸಮಸ್ಯೆ ಅದು? ಪ್ರತಿದಿನ ಗಾಡಿಗಳು ಮಹದೇಶ್ವರ ಬೆಟ್ಟದಲ್ಲಿ ಬರೋ ಗಾಡಿಗಳು ಇದೇ ರೀತಿ ಸಮಸ್ಯೆ. ನಿನ್ನೆ ಒಂದು ಗಾಡಿ ಆಕ್ಸಿಡೆಂಟ್ ಆಗಿದೆ, ಅದನ್ನು ಬ್ರೇಕ್ ಫೇಲ್ಯೂರ್ ಅಂತ ಹೇಳ್ತಾ ಇದ್ದಾರೆ.
ಹಾ
ಡಿಪೋಗಳಿಂದ ಬರೋ ಗಾಡಿಗಳು ಮ್ಯಾನೇಜ್ಮೆಂಟ್ ಮಾಡ್ತಾ ಇದಾರೆ ಹೆಂಗೆ?
ಅಣ್ಣ, ಅಲ್ಲಿ ಬ್ರೇಕಿಂದು ಪ್ಯಾಡು ಒಳಗಡೆ ಡ್ರೈವಿಂಗ್ ಸೀಟಿನ ಕಡೆನೇ ಐತೆ.
ಓಕೆ,
ಬ್ರೇಕು ಚೆಕ್ ಮಾಡಿಸಿದ್ರು ಅಲ್ಲಿ ಮಹದೇಶ್ವರನ ಬೆಟ್ಟದಲ್ಲಿ, ಎಲ್ಲ ಕರೆಕ್ಟ್ ಆಗೈತೆ ಅಂತ ಕಳ್ಸಿದ್ರು. ಇಲ್ಲಿ ಅಪ್ಪಲ್ಲಿ ಬ್ರೇಕ್ ಹಿಡ್ದೆ ನಾನು, ಇಲ್ಲಿ ಗಂಟೆ ಕರೆಕ್ಟ್ ಆಗಿ ಬಂತು. ಬ್ರೇಕ್ ಒಂಚೂರು ನಿಲ್ಲಿಲ್ಲ. ಗೇರಲ್ಲೂ ಗಾಡಿ ಕಂಟ್ರೋಲ್ ಆಗ್ಲಿಲ್ಲ, ಫುಲ್ ಡೌನು. ಕಂಟ್ರೋಲ್ ಆಗ್ಲಿಲ್ಲ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಇದು ಸಿಮೆಂಟ್ ಕಟ್ಟಡ ಅಣ್ಣ, ಇದು ನಿಲ್ಲೋದಿಲ್ಲ, ಆಮೇಲೆ ಫುಲ್ ಪ್ರಪಾತ ಇದು ಆಳ ಐತೆ, ಇನ್ನು ಪ್ಯಾಸೆಂಜರ್ ಎಲ್ಲ ಸ್ಪಾಟ್ ಆಯ್ತಾರೆ ಅಂದ್ಬಿಟ್ಟು ಅಣ್ಣ, ನಂಗೆ ಕಲ್ ಕಟ್ಟಡ ಐತಲ್ಲ, ಗಾಡಿ ಡ್ಯಾಮೇಜ್ ಆಯ್ತದೆ, ನಮ್ಮ ಮನೆ ಬರ ಚೆನ್ನಾಗಿದ್ರೆ ಬದುಕುಳಿತೀವಿ ಅನ್ಬಿಟ್ಟು ಡೈರೆಕ್ಟ್ ಬಂದಂಗ್ ಬಿಟ್ಟೆ ಅಣ್ಣ.
ಎಷ್ಟು ಸೀಟ್ ಇದೆ ಸರ್ ನಿಮ್ ಬಸ್ಸಲ್ಲಿ?
ಸ್ಟ್ಯಾಂಡಿಂಗು ಒಂದ್ 15 ಸೀಟ್ ಇದ್ರು ಅಣ್ಣ, ಸೀಟ್ ಫುಲ್ ಸೀಟ್ ಇದ್ದು ಸ್ಟ್ಯಾಂಡಿಂಗ್ ಒಂದ್ 15 ಸೀಟ್ ಇದ್ರು.
ಏಟಾಯ್ತಾ ಯಾರಿಗಾದ್ರು?
ಯಾರಿಗೂ ಒಂದ್ ಸ್ಕ್ರಾಚು ಆಗಿಲ್ಲ ಅಣ್ಣ, ಯಾರಿಗೂ ಎಲ್ಲರಿಗೂ ಬೇರೆ ಬಸ್ ಹತ್ತಿಸ್ಕೊಟ್ಟಿದ್ವಿ.
ಯಾರಿಗೇನಾಗಿಲ್ಲ. ಈಗ ಎಲ್ಲಾರು ಕಳ್ಸ್ಕೊಟ್ರ? ಸುರಕ್ಷಿತವಾಗಿ ಹೋದ್ರು.
ಯಾವ ಡಿಪೋ ಗಾಡಿ ಅಣ್ಣ ನಿಮ್ದು?
ಹಾ, ಎಲ್ಲ ಹುಣಸೂರು ಡಿಪೋ ಅಣ್ಣ, ಗಣೇಶ್ ಅಂತ.
ನಿಮ್ಮ ಹೆಸರು?
ಭಗವಂತನ ದಯೆ.
ಹಾ ನೋಡಿ, ಡ್ರೈವರು ಅವ್ರ ಒಂದು ಅನಿಸಿಕೆಯನ್ನ ವ್ಯಕ್ತಪಡಿಸಿರ್ತಾರೆ. ನೋಡಿ, ಬ್ರೇಕ್ ಫೇಲ್ಯೂರ್ ಆಗಿದೆ ಗಾಡಿ ಅಂತ ಹೇಳ್ತಿದ್ದಾರೆ. ನಿನ್ನೆ ಒಂದ್ ಗಾಡಿ ಇದೇ ತರ ಸೇಮ್ ಇದೇ ತರ, ಅಂದ್ರೆ ಇದು ಸ್ಟ್ರೈಟ್ ನುಗ್ಗಿದೆ, ಆ ಗಾಡಿ ಬಂದು ಬಿದ್ದೋಗಿತ್ತು, ದವ ತಿರುವಿನಲ್ಲಿ ತಿರುಗಿಕೊಂಡು ಬಿದ್ದಿತ್ತು. ಸೊ ಅದ್ರ ಒಂದು 25 ಜನಕ್ಕೆ ಏಟಾಗಿದೆ, ಗಾಯಗಳಾಗಿದೆ. ಅದರಲ್ಲಿ ಒಂದು 2-3 ಜನ ಕೈ ಕಾಲೇ ಮುರಿದೋಗಿದೆ. ಸೊ ನೋಡಿ, ಈ ರೀತಿ ಈ ಒಂದು ಸಿಚುವೇಶನ್ ನಲ್ಲಿ ನಾವು ವಾಹನವನ್ನ ಕಾಣ್ಬೋದು. ನೋಡಿ, ಅರಣ್ಯದ ಒಳಗಡೆ ನುಗ್ಗಿದೆ ನೋಡಿ. ನಮ್ಮ ಚಾಲಕರು ಬ್ರೇಕ್ ಫೇಲ್ಯೂರ್ ಅಣ್ಣ ಅಂತ ಹೇಳ್ತಾ ಇದಾರೆ.
ಹಿಂದೆ ಹಿಂದೆ ಡ್ರೈವರ್ ಸೀಟ್ ಹಿಂದೆ.
ಹಾ, ಓಹೋ, ಏನಿದು?
ಬ್ರೇಕ್ಸ್ ಲೈನರ್ ಪ್ಯಾಡ್ ಇವೆಲ್ಲ.
ಹೌದಾ? ಹಾ ಹಾ ಹಾ
ಅಂದ್ರೆ ಈಗ ಬರ್ತಾ ಬರ್ತಾ ಫ್ರೀ ಯೋಜನೆಯಿಂದ ಗಾಡಿಗಳು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ.
ಹಾ ಹಾ ಗಾಡಿಗಳ ಮೇಲೆ ನಿಗಾ ಇಲ್ಲ.
ಇಲ್ಲ, ಡಿಪೋ ಗಾಡಿಗಳು ಈಗ KSRTC ಹೆಂಗೆ ಅಂದ್ರೆ ಬರೀ ದುಡ್ಡು ಮಾಡ್ಬೇಕು ಅಷ್ಟೇ ಹೊರತು ಗಾಡಿಗಳನ್ನ ಸುರಕ್ಷಿತವಾಗಿ ರೆಡಿ ಮಾಡಿ ಕಳಿಸ್ತಾ ಇಲ್ಲ.
ಹಾ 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 ಪ್ರವಾಸಿಗರ ಹಿತವನ್ನ ಕಾಯ್ಕೊಂತ ಇಲ್ಲ ಅಂತಾನೆ ಅಲ್ವರಾ?
ಹೌದು.
ನೋಡಿ ಬಂಧುಗಳೇ, ನೋಡಿ ವಾಹನಗಳು, ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು, ದಯವಿಟ್ಟು ಸಂಬಂಧಪಟ್ಟವರು ವಾಹನಗಳನ್ನ ಒಂದು ತಪಾಸಣೆ ಮಾಡಿ, ವಾಹನಗಳು ಸುರಕ್ಷಿತವಾಗಿದೆ ಅಂತಕ್ಕಂಥದ್ನ ಗಮನಿಸಿ ದಯವಿಟ್ಟು ಅದನ್ನೆಲ್ಲ ನೋಡಿ. ಯಾಕಂದ್ರೆ ಮಲೆಮಹದೇಶ್ವರ ಬೆಟ್ಟಕ್ಕೆ ಲಕ್ಷಾಂತರ ಜನ ಭಕ್ತಾದಿಗಳ ದಂಡು ಏನೋ ಬಸ್ನೇ ನಂಬ್ಕೊಂಡ್ ಬರ್ತಾರೆ. ಅದ್ರಲ್ಲೂ ಇವಾಗ ಫ್ರೀ ಬಸ್ ಯೋಜನೆ ಇದೆ. ಸೊ ಇದನ್ನೆಲ್ಲ ಗಮನಿಸಿ ಒಂದು ಸುರಕ್ಷತೆಯ ಮೇರೆಗೆ ಬ್ರೇಕ್ ಫೇಲ್ಯೂರ್ ಆಗಿರ್ತಕ್ಕಂಥ ಒಂದು ಇದನ್ನ ತಾವು ವೀಕ್ಷಣೆ ಮಾಡಿರ್ತೀರ. ನೋಡಿ, ಈ ಮಟ್ಟಕ್ಕಾಗಿದೆ. ಸೊ ಬಂದು ಕಟ್ಟೆ ಒಳಗಡೆನೆ ನುಗ್ಗ ಹೊರಟೋಗಿದೆ ಬಸ್ಸು. ಸದ್ಯ ಏನಪ್ಪಾ ಅಂದ್ರೆ ಪುಣ್ಯ, ಆ ಭಗವಂತನ ದಯೆಯಿಂದ ಯಾರಿಗೂ ಸಹ ಏನೋ ಏಟ್ಗಳಾಗಿಲ್ಲ. ಸೊ ಅವ್ರನ್ನೆಲ್ಲ ಸುರಕ್ಷಿತವಾಗಿ ಕಳಿಸ್ಕೊಟ್ಟಿರ್ತಾರೆ. ನೋಡಿ, ಈ ರೀತಿ ಬಿದ್ದಿದೆ ನೋಡಿ. ಸೊ ಅಲ್ಲೆಲ್ಲ ಒಡೆದೋಗಿದೆ. ಈ ರೀತಿ ಆಗಿದೆ. ದಯವಿಟ್ಟು ಪ್ರವಾಸಿಗರ ಹಿತದೃಷ್ಟಿಯಿಂದ ದಯವಿಟ್ಟು ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಳ್ರಪ್ಪ. ಅಗತ್ಯ ಏನು ಈ ಬಸ್ಸು ಬ್ರೇಕ್ ಫೇಲ್ಯೂರ್ ಆಗಿದೆ, ತಾವು ವೀಕ್ಷಣೆ ಮಾಡಿ. ಈ ರೀತಿ ಒಡ್ಕೊಂಡು ಬಂದು ಒಳಗಡೆ ಅರಣ್ಯದ ಒಳಗಡೆ ಬಂದು ನಿಂತಿದೆ. ನೋಡಿ, ಇಲ್ಲೆಲ್ಲ ಪೀಸ್ ಪೀಸ್ ಆಗಿ ಹೋಗಿದೆ. ಆಹಾ ಆಹಾ ಭಗವಂತ, ಹೆಂಗ್ ಬಂದ್ ನಿಂತದೆ ನೋಡಿ ಗುರುವೆ. ಅಯ್ಯೋ ಶಿವ ಶಿವ. ಈ ಬಸ್ನ ಒಂದು ಸ್ಥಿತಿಗತಿಗಳನ್ನ ನೋಡಿದ್ರೆ ನೋಡ್ರಿ, ಹೆಂಗ್ ಬಂದ್ ಕಚ್ಕೊಂಡ್ ನಿಂತಿದೆ ಅರಣ್ಯದೊಳಗೆ. ನೋಡ್ರಿ ಯಾವ ರೀತಿ ಬಂದ್ ಕಚ್ಕೊಂಡ್ ನಿಂತಿದೆ. ಸೊ ದಯವಿಟ್ಟು ಮತ್ತೊಮ್ಮೆ ಮಗದೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ, ಮಲೆ ಮಹದೇಶ್ವರ ಬೆಟ್ಟ ಬಗ್ಗೆ ಬರ್ತಕ್ಕಂಥ ಬಸ್ಗಳನ್ನ ತಪಾಸಣೆ ಮಾಡಿ. ಹಾಗೆ ವಿಶೇಷವಾಗಿ ವಾಹನ ಸವಾರರು, ಚಾಲಕರು ಸ್ವಲ್ಪ ನಿಧಾನವಾಗಿ ಬನ್ನಿ ಅಂತ ಒಂದು ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ವೇಗವಾಗಿ ಬರಕ್ ಹೋಗ್ಬೇಡಿ, ಅನಾಹುತ ಅಪಘಾತಗಳು ಹೆಚ್ಚಾಗಿ ಆಗ್ತವೆ. ಹೆಂಗ್ ಬಂದ್ ನಿಂತಿದೆ ನೋಡಿ ವಾಹನ.
ನೋಡಿ, ಕಟ್ಟೆ ತಡ್ಕೊಂಡು ನಿಂತಿದೆ. ಸ್ವಲ್ಪ ಮಿಸ್ ಆಗಿದ್ರೆ ಇನ್ನೂ ಒಳಗಡೆ ನುಗ್ಗೋದು ಗುರು. ನೋಡಿ, ಪೂರ್ತಿ ಹೊಂಟೋಗೋದು ಇಲ್ಲಿಗೆ. ಇನ್ ಸ್ವಲ್ಪ ಬಸ್ಸು ಮುಂದೆ ಬಂದಿರ ಅದೆಷ್ಟು ಜನಕ್ಕೆ ಪಾಪ ಅದೆಷ್ಟು ಏಟಾಗ್ತಿತ್ತೋ. ಆ ಭಗವಂತನ ದಯದಿಂದ ನೋಡಿ ಮೇಳಕ್ಕೆ ಬಂದು ಈ ಮೇಳೆ ತಡ್ಕೊಂಡು ನಿಂತೈತೆ. ಓ ಹಾ, ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಬಂದೆ ಬಂದೆ. ನೋಡಿ, ಈ ರೀತಿಯ ಒಂದು ಅಪಘಾತವನ್ನ ನಾವು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ ನಾವು ಕಾಣಬಹುದು. ಬಸ್ಸು ಈ ರೀತಿ ಬಂದು ಹೊಡ್ಕೊಂಡು ನಿಂತಿದೆ. ಸೊ ಏನೋ ಡ್ರೈವರ್ ಅವರ ಒಂದು ಹೇಳಿಕೆ, ಬ್ರೇಕ್ ಫೇಲ್ಯೂರ್ ಆಗಿದೆ ಸರ್ ಅಂತ ಹೇಳ್ತಾ ಇದ್ದಾರೆ. ಆ ಭಗವಂತ ಇದು ಯಾವ್ಯಾವ ರೂಪದಲ್ಲಿ ಬಂದು ಕಾಪಾಡ್ನೋ. ರಾತ್ರಿ ನೋಡಿ, ರಾತ್ರಿ ಒಂದು KSRTC ವಾಹನ ಅದು ಸಹ ಅಪಘಾತ ಆಗಿದೆ. ಸೊ ಅದನ್ನೂ ಸಹ ಬ್ರೇಕ್ ಫೇಲ್ಯೂರ್ ಅಂತಾನೆ ವರದಿ ಕೊಟ್ಟಿರೋದು. ದಯವಿಟ್ಟು ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳ ಒಂದು ತಪಾಸಣೆ ಮಾಡಿ, ಏನೋ ವಾಹನಗಳು ಯಾವ ಹಂತದಲ್ಲಿದೆ. ಸೊ ಒಂದ್ ಸ್ವಲ್ಪ ನೋಡಿ, ಇಲ್ಲಿರ್ತಕ್ಕಂಥ ನಿಟ್ಟುಸಿರು ಬಿಟ್ಟಿರ್ತಾರೆ ಇಲ್ಲಿನ ಪ್ರವಾಸಿಗರು, ಇಲ್ಲಿನ ಏನೋ ಇಲ್ಲಿ ಬಂದಿರ್ತಕ್ಕಂಥ ಭಕ್ತರೆಲ್ಲ ನಿಟ್ಟುಸಿರು ಬಿಟ್ಟಿರ್ತಾರೆ. ಏನಪ್ಪಾ ಇಂತಹ ಒಂದು ಅನಾಹುತ ಆಗೋಯ್ತಲ್ಲ, ಸದ್ಯ ಏನೋ ಜೀವ ಉಳಿತಲ್ಲ ಅಂತ ನಿಟ್ಟುಸಿರು ಬಿಟ್ಟಿರ್ತಾರೆ. ಎಲ್ಲ ಗಾಬರಿ ಆಗೋಗಿರ್ತಾರೆ, ಎಲ್ಲ ಕೂಗಾಟ, ಕಿರ್ಚಾಟ, ಚೀರಾಟ. ಅಯ್ಯೋ ಭಗವಂತ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಪವಾಡ ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ವಾಹನಗಳು ಸ್ವಲ್ಪ ನಿಧಾನಕ್ಕೆ ಬನ್ನಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಈ ಸಂದೇಶವನ್ನ ನೀಡ್ತಾ, ಸ್ವಲ್ಪ ಮುಂದೆ ಬಂದರೆ ಮಾತ್ರ ಯಾರೂ ಉಳಿತಿರ್ಲಿಲ್ಲ, ಯಾರು ಉಳಿತಿರಲ್ಲ. ಸಾಕಷ್ಟು ಜನಕ್ಕೆ ಏಟಾಗೋದು ಪಾಪ, ಎಷ್ಟೋ ಅನಾಹುತ ಆಗ್ಬಿಡೋದು.